ಎಸ್ ಆತ್ಮೀಯ ವೀಕ್ಷಕರೇ, ಎಲ್ಲರಿಗೆ ನಮಸ್ಕಾರ. ನಮ್ಮ ಮಾತುಕತೆಯಲ್ಲಿ ಇವತ್ತು ಈ ರೈತ ಹೋರಾಟಗಳ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಕರ್ನಾಟಕದ ಮಟ್ಟಿಗೆ ನಾವು ರೈತ ಚಳುವಳಿಗಳ ಬಗ್ಗೆ ಮಾತಾಡಿದರೆ ನಮಗೆ ಮೊಟ್ಟ ಮೊದಲಿಗೆ ನೆನಪಿಗೆ ಬರೋದು ಸಾಗರ ತಾಲೂಕಿನ ಕಾಗೋಡಿನಲ್ಲಾಗಿರುವಂತಹ ಒಂದು ಕಾಗೋಡಿನ ರೈತ ಬಂಡಾಯ. ಸೊ ಆ ಕಾಗೋಡು ರೈತ ಹೋರಾಟವನ್ನು ಕಾಗೋಡು ಚಳುವಳಿ ಅಂತ ಹೇಳಿಕೊಂಡೇ ಕರೀತಾರೆ. ಹಾಗೆಯೇ ಸ್ವಾತಂತ್ರ್ಯೋತ್ತರ ಕಾಲದಲ್ಲಿ ಈ ನರಗುಂದ ಮತ್ತು ನವಲಗುಂದ ಬಂಡಾಯಗಳು, ಆಮೇಲೆ ಅಲ್ಲಲ್ಲಾಗಿರುವಂತಹ ರೈತ ಹೋರಾಟಗಳು, ಚಳುವಳಿಗಳು, ಅವುಗಳನ್ನೆಲ್ಲ ನಾವು ಬಿಡಿ ಬಿಡಿಯಾಗಿ ಬೇರೆ ಬೇರೆ ಪ್ರಾದೇಶಿಕವಾಗಿ ಬೇರೆ ಬೇರೆ ಭಾಗಗಳಲ್ಲಿ ಕಾಣ್ತೀವಿ. ಬಟ್ ನಾವು ಕನ್ನಡದ ಜನತೆ ಮರೆತಿರಬಹುದಾದಂಥ ಒಂದು ಮಹತ್ವದ ರೈತ ಹೋರಾಟ ಅದು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲದಲ್ಲಿ ನಡೆಯುತ್ತೆ ಅನ್ನೋದು ಇವತ್ತಿನ ವಿಷಯ ವಸ್ತು. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಎಸ್ ವಿ ನಾಯಕ್ ಅಂತ ಒಬ್ಬರು ಮಾಜಿ ಎಮ್ ಎಲ್ ಎ ಇದ್ದರು. ಅವರು ಹೊನ್ನಾವರ ಭಟ್ಕಳ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದರು. ಸೊ ಅವರು ಉತ್ತರ ಕನ್ನಡದ ರೈತ ಹೋರಾಟದ ವಿಚಾರ ಬಂದಾಗ ಹತ್ತೊಂಬತ್ತು ನೂರ ಮೂವತ್ತರ ಅವಧಿಯಲ್ಲಿ ಅಥವಾ ಹತ್ತೊಂಬತ್ತು ನೂರ ಮೂವತ್ತಕ್ಕಿಂತ ಮೊದಲು ಬ್ರಿಟಿಷ್ ಆಡಳಿತದ ಕಾಲದಲ್ಲಿ ಹೊನ್ನಾವರದ ತಮ್ಮ ಕುಟುಂಬ, ಎಸ್ ವಿ ನಾಯಕ್ ಅವರ ಕುಟುಂಬ ಮೊಟ್ಟ ಮೊದಲು ರೈತ ಹೋರಾಟವನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರಾರಂಭಿಸಿತು ಅಂತ ಹೇಳಿಕೊಂಡು ಅವರ ಒಂದು ಪುಸ್ತಕದಲ್ಲಿ ಉಲ್ಲೇಖವನ್ನು ಮಾಡ್ತಾರೆ. ಅದರ ನಂತರ ನಮ್ಮ ಸಾಹಿತಿ ವಿಷ್ಣು ನಾಯಕ್ ಅವರು ಅಂಕೋಲಾದ ರೈತ ಹೋರಾಟವನ್ನು ಬಹಳ ಅದ್ಭುತವಾಗಿ ದುಡಿಯುವ ಕೈಗಳ ಹೋರಾಟದ ಕತೆ ಅಂತ ಹೇಳಿಕೊಂಡು ಅವರ ಪತ್ರಿಕೆಯಲ್ಲಿ ಮತ್ತು ಒಂದು ಬೃಹತ್ ಪುಸ್ತಕವನ್ನು ಮಾಡಿ ಪರಿಚಯಿಸಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ನಾವು ನೋಡುವಾಗ ಹತ್ತೊಂಬತ್ತು ನೂರ ಮೂವತ್ತರಷ್ಟು ಹಿಂದೆ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದಲ್ಲಿ ರೈತ ಹೋರಾಟ ಪ್ರಾರಂಭ ಆಗುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಉತ್ತರ ಕನ್ನಡವನ್ನು ಲೋಕಸಭೆಯಲ್ಲಿ ಪ್ರತಿನಿಧಿಸಿದ್ದಂತಹ ದಿನಕರ ದೇಸಾಯಿಯವರು ಪ್ರಾರಂಭಿಕವಾಗಿ ಅಂಕೋಲಾದಲ್ಲಿ ರೈತ ಹೋರಾಟವನ್ನು ಹುಟ್ಟಾಕ್ತಾರೆ. ನಾವು ದಿನಕರ ದೇಸಾಯಿಯವ್ರ ಬಗ್ಗೆ ಮಾತಾಡೋದು ಹೋದರೆ ಭಾಳಷ್ಟನ್ನು ಮಾತಾಡ್ಬೋದು. ಅವರೊಬ್ಬರು ಹೋರಾಟಗಾರರು, ಸಾಹಿತಿ, ರಾಜಕಾರಣಿ, ಜನಪರವಾಗಿದ್ದಂಥ ಒಬ್ಬ ಮುಖಂಡ, ಇವೆಲ್ಲವುಗಳ ಒಂದು ಸಾರವೇ ದಿನಕರ್ ದೇಸಾಯಿಯವರು. ಅವ್ರ ಬಗ್ಗೆ ನಾವು ಇನ್ನೊಂದು ದಿವಸ ಮಾತಾಡೋಣ. ಇವತ್ತು ಅವರು ಪ್ರಾರಂಭ ಮಾಡಿರುವಂಥ ರೈತ ಹೋರಾಟದ ಬಗ್ಗೆ ಮಾತನಾಡೋದಾದರೆ ಅಂಕೋಲಾದಲ್ಲಿ ಹತ್ತೊಂಬತ್ತು ನೂರ ಮೂವತ್ತರಷ್ಟು ಹಿಂದೆ ಈ ರೈತ ಹೋರಾಟ ಪ್ರಾರಂಭ ಆಗುತ್ತೆ. ಆವತ್ತಿನ ದಿನಗಳಲ್ಲಿ ಉತ್ತರ ಕನ್ನಡ ಜಿಲ್ಲೆ ಮಹಾರಾಷ್ಟ್ರ ಪ್ರೆಸಿಡೆನ್ಸಿಯಲ್ಲಿ ಇರುತ್ತೆ. ಹತ್ತೊಂಬತ್ತು ನೂರ ಐವತ್ತೆರಡರ ಒಳಗಡೆ, ಅಂದರೆ ಈವನ್ ಆಫ್ಟರ್ ಇದು ಕೂಡ ಏನು ಇಂಡಿಪೆಂಡೆನ್ಸು ಕೂಡ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಮಹಾರಾಷ್ಟ್ರ ರಾಜ್ಯದ ಜೊತೆಗೆ ಬರುತ್ತೆ. ಇಲ್ಲಿ ನಮ್ಮ ಜಿಲ್ಲೆಗೆ ನಾಲ್ಕು ಜನ ಎಮ್ ಎಲ್ ಎಗಳು ಆಯ್ಕೆಯಾಗಿ ಮಹಾರಾಷ್ಟ್ರ ಪ್ರೆಸಿಡೆನ್ಸಿಗೆ ಹೋಗ್ತಾರೆ. ಸೊ ಇದು ನಮ್ಮ ಒಂದು ಇತಿಹಾಸ.
ಸೊ ಈ ಚರಿತ್ರೆಯನ್ನು ಗಮನಿಸುವಾಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಹಳ ಜನಸಾಮಾನ್ಯರ ಪ್ರಶ್ನೆ ಆಗಿರುವಂಥ ಭೂಮಿ ಹಕ್ಕು, ಅರಣ್ಯ ಅತಿಕ್ರಮಣದ ಎಲ್ಲ ಹೋರಾಟಗಳು ಇವತ್ತಿನವರೆಗೆ ಜೀವಂತವಾಗಿದ್ದಾವೆ. ಯಾಕಂತಂದರೆ ಅವುಗಳು ಜೀವಂತವಾಗಿ ಇಟ್ಟಿದ್ದಾರೆ. ಸರ್ಕಾರ ಯಾವ್ಯಾವ ಕಾಲದಲ್ಲಿ ಏನನ್ನು ಸರಿಯಾಗಿ ಮಾಡಬೇಕು ಅದನ್ನು ಮಾಡದೇ ಇರೋದರಿಂದ ಇವತ್ತೂ ಕೂಡ ರೈತರ ಒಂದು ಹೋರಾಟದ ಪ್ರಶ್ನೆ ಅದು ಒಂದು ಹೋರಾಟದ ಪ್ರಶ್ನೆಯಾಗಿ ಇವತ್ತು ಉಳ್ಕೊಂಡಿದೆ. ನಾವಿಲ್ಲಿ ಮಾತಾಡಬೇಕಾಗಿರೋದು ಇವತ್ತೇನಿದೆ ಅಂತಂದರೆ, ಹತ್ತೊಂಬತ್ತು ನೂರ ಮೂವತ್ತರಷ್ಟು ಹಿಂದೆ ಯಾವಾಗ ಸ್ವಾತಂತ್ರ್ಯ ಹೋರಾಟ ನಡೀತಾ ಇತ್ತು, ಅವತ್ತೇ ಭೂಮಿ ಬೇಕು ಅಂತ ಹೇಳಿಕೊಂಡು ಅಂಕೋಲದಲ್ಲಿ ಹೋರಾಟ ಪ್ರಾರಂಭ ಆಗುತ್ತೆ. ಮತ್ತು ಅವತ್ತಿನ ಮುಖಂಡರುಗಳು, ಅವತ್ತು ಕಾಂಗ್ರೆಸ್ ನೇತೃತ್ವದಲ್ಲಿ ಸ್ವಾತಂತ್ರ್ಯ ಹೋರಾಟದ ಚಳುವಳಿಗಳು ನಡೀತಾ ಇರುತ್ತೆ. ಅವತ್ತು ಬಹುಶಃ ರಾಮನಾಯಕ್ ಬಾಸ್ಕೋಡು ಅವರ ನೇತೃತ್ವದಲ್ಲಿ ಅಗ್ಸೂರಿನಲ್ಲಿ ಏನು ಅವರ ನೇತೃತ್ವದಲ್ಲಿ ಅಧಿಕಾರಿಗಳಿಗೆ ಹೇಳಿ ಭೂಮಿಯನ್ನು ಯಾರು ಉಳುಮೆ ಮಾಡ್ತಾನೆ ಆತನಿಗೆ ಉಳುವವನೇ ಒಡೆಯ ಅನ್ನುವಂತಹ ಒಂದು ಹಕ್ಕನ್ನು ಕೊಡಲಾಗ್ತದೆ. ಇದು ನಾವು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಏನು ಭೂ ಸುಧಾರಣೆ ಕಾನೂನನ್ನು ಕರ್ನಾಟಕ ಸರ್ಕಾರ ತರುತ್ತೆ, ಅವತ್ತಿನ ನಾವು ಮಾತಾಡ್ತೀವಿ. ಬಟ್ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದಲ್ಲಿ ಅದಕ್ಕಿಂತ ಬಹಳ ಹಿಂದೆಯೇ ಸರ್ಕಾರಿ ವ್ಯವಸ್ಥೆಯನ್ನೇ ಮಣಿಸಿ ಅಲ್ಲಿ ಭೂಮಿಯನ್ನು ಉಳುವವನಿಗೆ ಕೊಡುವಂತಹ ಒಂದು ಚಾರಿತ್ರಿಕವಾದಂತಹ ದಾಖಲಾರ್ಹ ಕೆಲಸ ನಡೆಯುತ್ತೆ. ಸೊ ಹತ್ತೊಂಬತ್ತು ನೂರ ಮೂವತ್ತರ ಈಚೆಗೆ ಸ್ವಾತಂತ್ರ್ಯ ಹೋರಾಟದ ನಂತರ, ಅಂದರೆ ಸ್ವಾತಂತ್ರ್ಯ ಸಿಕ್ಕ ನಂತರ ನಾವು ಈ ಚಳುವಳಿಗಳ ಬಗ್ಗೆ ಮಾತಾಡ್ತೀವಿ. ಅದರಲ್ಲೂ ವಿಶೇಷವಾಗಿ ಈ ಸಾಗರದ ಕಾಗೋಡು ಹೋರಾಟಕ್ಕೆ ಯಾಕಷ್ಟು ಮಹತ್ವ ಬಂತು ಅಂದರೆ, ಅವತ್ತಿನ ಸಮಾಜವಾದಿ ನಾಯಕ ಡಾಕ್ಟರ್ ಲೋಹಿಯಾ ಅವರು ಸಾಗರದವರೆಗೆ ಬಂದು ಅವರು ಆ ಚಳುವಳಿಯಲ್ಲಿ ಭಾಗವಹಿಸಿ ಅದಕ್ಕೊಂದು ಅಂತಾರಾಷ್ಟ್ರೀಯ ಮಹತ್ವವನ್ನು ಬರೋ ಹಾಗೆ ಮಾಡ್ತಾರೆ. ಬಟ್ ಅಂಕೋಲಾದಲ್ಲಿ ಬಹಳ ಜನಸಾಮಾನ್ಯರು, ಜನಸಾಮಾನ್ಯರ ಪ್ರತಿನಿಧಿಗಳಾಗಿರುವಂಥವರು ಬಹಳ ವರ್ಷಗಳವರೆಗೆ ನಿರಂತರವಾದಂಥ ಒಂದು ರೈತ ಚಳುವಳಿಯನ್ನು, ಹೋರಾಟವನ್ನು ಮಾಡ್ತಾರೆ. ಇದೇ ಕಾರಣಕ್ಕೆ ಡಾಕ್ಟರ್ ದಿನಕರ್ ದೇಸಾಯಿ ಅವರು ಒಂದು ಕಡೆ ಅವರನ್ನು ಥಳಿಸಲಾಗುತ್ತೆ, ಅಲ್ಲಿ ಹಿರೇಗುತ್ತಿಯಲ್ಲಿ ಅವರಿಗೆ ಥಳಿಸಲಾಗುತ್ತೆ. ಆದರೂ ಕೂಡ ಪಿಕಳೆ ಅಂಥವರು, ನಾಡ್ಕರ್ಣಿ ಅಂಥವರು, ಇವರು ದಿನಕರ್ ದೇಸಾಯಿ ಅವರ ನೇತೃತ್ವದಲ್ಲಿ ರೈತ ಹೋರಾಟವನ್ನು ಬಹಳ ನಿರಂತರವಾದ ಕಾಲದಲ್ಲಿ ಮಾಡಿದರು. ಮತ್ತು ಬಹಳ ಪ್ರಾಮಾಣಿಕವಾಗಿ ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ, ಸದನದ ಒಳಗೆ, ಸಂಸತ್ತಿನ ಒಳಗೆ ಏನು ಪ್ರತಿಪಾದನೆ ಮಾಡಬೇಕು ಅಂತಹ ಎಲ್ಲ ಪ್ರಯತ್ನಗಳನ್ನು ಮಾಡಿ ಆನಂತರ ಸ್ವಾತಂತ್ರ್ಯ ಹೋರಾಟದ ನಂತರ, ಅನ್ನು ವಿಶೇಷವಾಗಿ ನಾವು ಸಾಗರದ ಕಾಗೋಡು ಚಳುವಳಿ ಬಗ್ಗೆ ಮಾತಾಡ್ತೀವಲ್ಲ, ಸಾಗರದ ಆ ಕಾಗೋಡು ಚಳುವಳಿಯನ್ನು ಹುಟ್ಟು ಹಾಕಿರುವಂಥ ಎಚ್ ಗಣಪತಿಯಪ್ಪ, ಅಂದರೆ ಹೊಸೂರು ಗಣಪತಿಯಪ್ಪ ಅವರು ಕೂಡ ಅಂಕೋಲ ಹೋರಾಟದಿಂದ ಪ್ರೇರೇಪಣೆ ಒಳಗಾಗಿದ್ದರು. ಅವರು ನಮ್ಮ ಜಿಲ್ಲೆಯವರು, ಸಿದ್ದಾಪುರ ತಾಲೂಕಿನವರು. ಅನಿವಾರ್ಯವಾಗಿ ಅವರು ಸ್ವಾತಂತ್ರ್ಯ ಹೋರಾಟದ ಕಾರಣಕ್ಕೆ ಅಲ್ಲಿ ಸಾಗರದ ನಮ್ಮ ಬಾರ್ಡ್ರ್ ಮಹಾರಾಷ್ಟ್ರ ಪ್ರೆಸಿಡೆನ್ಸಿಯನ್ನು ದಾಟಿ ಅಲ್ಲಿ ಮೈಸೂರು ಸಂಸ್ಥಾನವನ್ನು ಪ್ರವೇಶಿಸುವಂತಹ ಒಂದು ಅನಿವಾರ್ಯತೆ ಸೃಷ್ಟಿಯಾಗ್ತದೆ. ಸೊ ಅಲ್ಲಿ ಅವರು ಈ ಕಾಗೋಡು ಚಳುವಳಿಯನ್ನು ಹುಟ್ಟಾಕ್ತಾರೆ. ಆನಂತರ ಭೂ ಸುಧಾರಣೆ ಕಾನೂನಿನ ಮುಖಾಂತರ ಅವರ ಹೋರಾಟದ ಆಶಯ ಏನಿದೆ ಅದು ಈಡೇರುತ್ತೆ. ಬಟ್ ಅವರಿಗೆ ಪ್ರೇರಣೆ ಆಗಿರುವಂಥದ್ದು ಅಂಕೋಲದ ರೈತ ಚಳುವಳಿ, ರೈತ ಹೋರಾಟ. ಆ ರೈತ ಹೋರಾಟದ ಮುಂದಾಳತ್ವವನ್ನು ವಹಿಸಿದಂಥವರು ದಿನಕರ ದೇಸಾಯಿ ಅವರು. ಸೊ ದಿನಕರ ದೇಸಾಯಿ ಅವರನ್ನು ನಾವು ಹೋರಾಟಗಾರರಾಗಿ, ಸಾಹಿತಿಯಾಗಿ, ಒಬ್ಬ ಜನನಾಯಕನಾಗಿ ನಾವೆಲ್ಲ ಕಾಣ್ತೇವೆ. ಮತ್ತು ಅವರನ್ನು ಅವತ್ತಿನ ಕಾಂಗ್ರೆಸ್ ಸರ್ಕಾರ, ಬನ್ನಿ ನೀವು ಯಾಕೆ ಹೊರಗಡೆ ನಮ್ಮಿಂದ ಹೊರಗಡೆ ಇರ್ತೀರಿ ಅಂದರೆ ಅವರು ಪಿ ಎಸ್ ಪಿಯಿಂದ ಆಯ್ಕೆಯಾಗಿರ್ತಾರೆ, ಹೊರಗಡೆ ಇರ್ತೀರಿ, ನಿಮ್ಮನ್ನು ಸಚಿವರನ್ನಾಗಿ ಮಾಡ್ತೀವಿ ಅಂತ ಕರೀತಾರೆ. ಬಟ್ ದಿನಕರ್ ದೇಸಾಯಿ ಹೇಳ್ತಾರೆ, ನಾನು ಆಯ್ಕೆಯಾಗಿರೋದು ಅಥವಾ ಜನ ನನ್ನನ್ನು ಆಯ್ಕೆ ಮಾಡೋರು ಮಾಡಿರೋದು ನಾನು.